ಇದೆ ನೋಡಿ ಮಂದಾರಗಿರಿ ಎಂಟ್ರೆನ್ಸ್. ನಂದು ಇವಳ್ದು ಫಸ್ಟ್ ಫೋಟೋ ತೆಗ್ದಿದ್ದೆ ಅದೇ ಜಾಗದಲ್ಲಿ.
ಅಡಿನ ಕೆಳಗಡೆನೆ ಹಾಕಿ ಬಂದ್ವಿ, ತರಲಿಲ್ಲ ಮೇಲ್ಗಡೆ. ಸಿಕ್ಕಾಬಟ್ಟೆ ಸುಮ್ಮನೆ ಸಫೋಕೇಟ್ ಆಗುತ್ತೆ, ಯಾವನಿಗೆ ಬೇಕು?
ಇಲ್ಲ ಇಲ್ಲ ಇಲ್ಲ, ಸಫೋಕೇಟ್ ಅಲ್ಲ, ನನ್ಗಿಂತ ಅವ್ರ ಬೈಕ್ ಮೇಲೆ ತುಂಬಾ ಪ್ರೀತಿ ಜಾಸ್ತಿ.
ಆಬ್ವಿಯಸ್ಲಿ ನಾನು ಅವಳಿಗಿಂತ ನನ್ನ ಬೈಕ್ ಮೇಲೆ ಪ್ರೀತಿ ನನಗೆ.
ನನ್ಗೇನಾದ್ರೂ ಬೈಕ್
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಹೋಗ್ತಿದ್ದೀವಿ ಇವತ್ತು ರಾಮದೇವರ ಬೆಟ್ಟಕ್ಕೆ. ಕ್ಯಾತ್ಸಂದ್ರ ಟೋಲಿಂದ 3 ಕಿಲೋಮೀಟ್ರ್ ಇದೆ ಇದು, ತುಮಕೂರು ಹತ್ರ. ನಾವಿವಾಗ ಎಕ್ಸಾಕ್ಟ್ಲಿ ಕ್ಯಾತ್ಸಂದ್ರ ಟೋಲ್ ಹತ್ರ ಇದ್ದೀವಿ. ಟೋಲಿಂದ ಒಂದು 3 ಕಿಲೋಮೀಟ್ರ್ ಮುಂದೆ ಹೋಗಿ ಲೆಫ್ಟ್ ತಗೊಂಡು ಯೂ ಟರ್ನ್ ಮಾಡಿಕೊಂಡು ಆ ಕಡೆ ಹೋದರೆ ಅದೇ ರಾಮದೇವ್ರ ಬೆಟ್ಟ. 2 ಬೆಟ್ಟ ಇದ್ದಾವೆ ರಾಮದೇವ್ರ ಬೆಟ್ಟ. ಅದರಲ್ಲಿ ಯಾವುದು ಹತ್ತಿತೀವಿ ಅಂತ ಇನ್ನೂ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಡಿಸೈಡ್ ಮಾಡೋಣ. ಫ್ಲೈಓವರ್ ಇಳಿದು ಇಲ್ಲಿ ರೈಟ್ ಅಲ್ಲ ಲೆಫ್ಟ್ ತಗೊಳ್ಳಿ, ಹೋಟೆಲ್ ಇದೆ ನೋಡಿ. ಯಾವುದಾದ್ರು ಹೋಟೆಲ್ಲು ಹೆಸರು ಗೊತ್ತಿಲ್ಲ, ಹೋಟೆಲ್ ಇದೆ. ಅಲ್ಲಿ ಇಳಿದು ಮತ್ತೆ ಮೈನ್ ರೋಡಿಗೆ ಅಟ್ಯಾಚ್ ಆಗುತ್ತೆ. ಮೈನ್ ರೋಡಿಗೆ ಬಂದು ಮತ್ತೆ ಲೆಫ್ಟ್ ತಗೊಳ್ಳಿ. ಮತ್ತೆ ಲೆಫ್ಟ್ ತಗೊಂಡು ಅಲ್ಲಿ ಅಂಡರ್ ಪಾಸ್ ಒಳಗೆ ಹೋದರೆ ನಿಮಗೆ ರೋಡ್ ಸಿಗುತ್ತೆ. ಹಂಗೆ ನಾಯಿಗಳು ಸಿಗ್ತವೆ. ಈ ಅಂಡರ್ ಪಾಸಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಬಂದರೆ, ಒಂದು 2-3 ಸಲ ಪೊಲೀಸರು ಹಾಕೊಬಿಟ್ಟವ್ರು ನನಗೆ ವಿತೌಟ್ ಹೆಲ್ಮೆಟ್ಟು. ಹಿಂಗೆ ಹೋದರೆ ವಾಪಸ್ ಮನೆಗೆ ಹೋಗ್ಬಿಡ್ತೀರ, ಹಂಗೆಲ್ಲ ಹೋಗ್ಬಿಡ್ರಿ. ಹಿಂಗೆ ಬಂದು ಹಿಂಗೆ ಹಂಸ್ ಹತ್ಸ್ಕೊಂಡು ಸೀದಾ ಹಂಗೆ ಹೊಡ್ಕೊಂಡು ಮುಂದೆ ಬಂದ್ರಿ. ಅಪಾರ್ಟ್ಮೆಂಟ್ಗಳೆಲ್ಲ ಮಾಡ್ತವ್ರೆ, ಕ್ವಾರ್ಟರ್ಸ್ಗಳೆಲ್ಲ ಕಟ್ತಿದ್ದಾರೆ. ಏನು ಕತೆ ಇದು? ರೈಲ್ವೆ ಟ್ರ್ಯಾಕ್ ಇದೆಯಾ ಅಲ್ಲೆಲ್ಲಾದರೂ? ಮತ್ತು ಇಲ್ಲಿ ಯಾಕೆ ಹಾಕಿದ್ದಾರೆ ಗೇಟ್ನ? ಕತ್ಕೊಂಬಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ ನೋಡಂಗೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಡಿ ದೇವರಾಜು ಅರಸು ಭವನ. ಇಲ್ಲೊಂದು ಯಾವುದೋ BCM hostel ಇದೆ. BCM ಹಾಸ್ಟೆಲಿಂದ ಹಂಗೆ ಮುಂದೆ ಬಂದರೆ ರೈಲ್ವೆ ಟ್ರ್ಯಾಕ್ ಸಿಗುತ್ತೆ. ರೈಲ್ವೆ ಟ್ರ್ಯಾಕ್ ನೋಡ್ಕೊಂಡು ಬಂದರೆ ಆಹಾ ಹಾ ಹಾ ಹಾ, ಬಸ್ಗಳು ಸ್ಟಿಕ್ಕರಿಂಗ್ ಮಾತ್ರ ಕ್ರೇಜಿ. ಸಿಕ್ತಾ? ರಾಮದೇವ್ರ ಬೆಟ್ಟ ಕ್ಯಾನ್ಸಲ್ ಆಯಿತು, ರೋಡ್ ಗೊತ್ತಾಗ್ತಿಲ್ಲ ಅದಕ್ಕೆ. ಇಷ್ಟು ದೊಡ್ಡ ಬೆಟ್ಟನ ಇದು, ಹತ್ತಕ್ಕಾಗಲ್ಲ ಅದಕ್ಕೆ. ಇವಾಗ ಪಿಕಾಕ್ ಹಿಲ್ಸ್ ಹೋಗೋಣ ಅಂತ ಮ್ಯಾಪ್ ಹಾಕಿದ್ದೀವಿ. ಇದೇ ನೋಡಿ ಮಂದಾರಗಿರಿ ಎಂಟ್ರೆನ್ಸ್, ಇದು ದೇವಸ್ಥಾನ.
ಪಾರ್ಕಿಂಗ್ ನೀವು ಅಲ್ಲೂ ಮಾಡ್ಬೋದು, ಮೇಲಕ್ಕೂ ತೊಗೊಂಡು ಹೋಗ್ಬೋದು. ಬೆಟ್ಟ ಮಾತ್ರ ಸೈಕಾಗಿದೆ, ಸಿಕ್ಕಾಪಟ್ಟೆ ಸ್ಟೀಪ್ ಆಗಿದೆ. ಅದಕ್ಕೋಸ್ಕರ ಆ ಬೈಕೆ ತೊಗೊಂಡು ಹೋಗೋಣ ಅಂತ. ಇಲ್ಲಿ ಒಂದು ದೊಡ್ಡ ಸ್ಟೋರಿನೇ ಇದೆ ನಮ್ಮದು, ಹೇಳ್ತೀನಿ ಆಮೇಲೆ ಏನಾಯಿತು ಏನು ಕತೆ ಎಲ್ಲ ಅಂತ. ಈಗೇನು ಹತ್ತಿದ್ಯಾ ಇಲ್ಲ ಹತ್ಸೋಣ? ಹಾಂ ಹಾಂ ಹಾಂ. ಇಲ್ಲಿ ಸಂಡೇ ಅಂತ ಏನಲ್ಲ, ಎಲ್ಲ ದಿನನೂ ಅಂಗಡಿಗಳು ಇರ್ತವೆ, ಎಲ್ಲ ದಿನನೂ ಫುಡ್ ಸಿಗುತ್ತೆ. ಆಮೇಲೆ ಚುರುಮುರಿ ಕೊಡ್ಸೋಣ, ಕೊಡಿಸ್ತೀನಿ ಬಾ. ಇವತ್ತು ಒಬ್ಬರು ಆದರೂ ಕೀರ್ತನ ಇಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕೇ ಸಿಗ್ತಾರೆ ನೋಡು.
ಹಾಯ್ ಹಾಯ್ ಹಾಯ್, ಯಾವೂರು?
ನಾವಿಲ್ಲಿಗೆ ಇವತ್ತಿನ ಗೆಸ್ಟ್ಗಳೆಲ್ಲ ಈ ರೋಡ್ಗೆ ಟಾರ್ ಹಾಕೋಕ್ಕಿಂತ ಮುಂಚೆಯಿಂದನೂ ಬಂದಿದ್ದೀವಿ ಇಲ್ಲಿಗೆ. ಮೂರು ವರ್ಷ ಆಯ್ತಲ್ವಾ, 3 ವರ್ಷದಿಂದನೂ ಬಂದಿದ್ದೀವಿ ಇಲ್ಲಿಗೆ. ಸುಮಾರು ಸಲ ಬಂದಿದ್ದೀವಿ ಇಲ್ಲಿಗೆ ಮಾತ್ರ. ಬೈಕ್ ಏನಾದ್ರು ಚೈನ್ಸ್ ಪಾಕೆಟು ಇಲ್ಲ ಅಂದರೆ ಕಾರ್ಬ್ರೇಟರ್ ಇಶ್ಯೂ ಇರೋದು, ಟೈರ್ ಇಶ್ಯೂ ಇರೋದು, ಬ್ರೇಕ್ ಪ್ಯಾಡ್ ಇಶ್ಯೂ ಇರೋದು, ಈ ಥರ ಇದ್ದರೆ ದಯವಿಟ್ಟು ಹತ್ಸೋದಕ್ಕೆ ಮಾತ್ರ ಹೋಗ್ಬಿಡಿ, ಆಗಲ್ಲ. ಇಲ್ಲಿ ಓಕೆ, ಮುಂದೆ ತೋರಿಸ್ತೀನಿ ಬಂದ್ರಿ. ಮತ್ತೆ ಇಲ್ಲೊಂದು ಚಿಕ್ಕದು ಏನೋ ಕೆರೆ ಇದೆ, ವ್ಯೂ ಪಾಯಿಂಟು ಸಖತ್ತಾಗಿದೆ ಅದು ಮಾತ್ರ. ಒಂದ್ಸಲ ಹೋಗಿದ್ದೆ ನಾನು, ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ಅದನ್ನು. ಹೋಗಿ ಆ ಬೈಕಲ್ಲಿ ಬಿದ್ದು ಅದೇ ಕೆರೆ, ಅದೇ ವ್ಯೂ ಪಾಯಿಂಟು. ಆ್ಯಕ್ಚುಲ್ ರೋಡ್ ಬೇರೆ ಕಡೆಯಿಂದ ಇದೆ, ನಾವು ಇಲ್ಲಿಂದ ಒಳಗೆ ಹೋಗೋಣ ಅಂತ ಹೋಗಿ ವಾಡ ಕತೆ ನಮ್ಮದು. ಆ ಕಡೆಯಿಂದ ಎಲ್ಲ ಒಂದು ರೋಡ್ ಇದೆ, ಅಲ್ಲಿಂದ ಬರ್ಬೋದು. ಸಖತ್ತಾಗಿದೆ ಅಲ್ವಾ? ನಂದು ಇವಳ್ದು ಫಸ್ಟ್ ಫೋಟೋ ತೆಗ್ದಿದ್ದೆ ಅದೇ ಜಾಗದಲ್ಲಿ.
ಒಂದು ಖುಷಿ ವಿಷಯ ಅಂದ್ರೆ ಏನು ಗೊತ್ತಾ, ಎಲ್ಲೋದ್ರೂ ಒಂದು ರೆಕಗ್ನೈಸೇಷನ್ ಸಿಗ್ತಿದೆ, ಮಾತಾಡಿಸ್ತಾರೆ. ಮೊನ್ನೆ ಶಿವಗಂಗಾ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲೂ ಸುಮಾರು ಜನ ಸಿಕ್ಕಿದ್ರು. ಹಂಗೆ ಸಾಕು, ಇನ್ನೇನು ಬೇಕು ಹೇಳ್ರಿ. ಆಲ್ಮೋಸ್ಟ್ 1 ಅವರ್ ಒಂದು ಕಡೆ ಕುತ್ಕೊಂಡು ಒಂದು 2-3 ರೀಲ್ಸ್ ಮಾಡಿದ್ವಿ. ಒಂದು 2-3 ರೀಲ್ಸ್ ಮಾಡಿ ಇವಾಗ ಮೇಲೆ ಹತ್ತಿದ್ದೀವಿ. ಇನ್ನೂ ಫುಲ್ ಹತ್ತಿಲ್ಲ, ಆಲ್ಮೋಸ್ಟ್ ಬಂದಿದ್ದೀವಿ. ಗಾಡಿನ ಕೆಳಗಡೆನೆ ಹಾಕಿ ಬಂದ್ವಿ, ತರಲಿಲ್ಲ ಮೇಲ್ಗಡೆ. ಸಿಕ್ಕಾಬಟ್ಟೆ ಸುಮ್ಮನೆ ಸಫೋಕೇಟ್ ಆಗುತ್ತೆ, ಯಾವನಿಗೆ ಬೇಕು.
ಇಲ್ಲ ಇಲ್ಲ ಇಲ್ಲ, ಸಫೋಕೇಟ್ ಅಲ್ಲ, ನನ್ಗಿಂತ ಅವ್ರ ಬೈಕ್ ಮೇಲೆ ತುಂಬಾ ಪ್ರೀತಿ ಜಾಸ್ತಿ.
ಆಬ್ವಿಯಸ್ಲಿ ನಾನು ಅವಳಿಗಿಂತ ನನ್ನ ಬೈಕ್ ಮೇಲೆ ಪ್ರೀತಿ ನನಗೆ.
ನನ್ಗೇನಾದ್ರೂ ಬೈಕ್ ಏನೋ ಆಗ್ಬಾರ್ದು ಅನ್ನೋ ಮೆಂಟಾಲಿಟಿ.
ಇವಳು ಏನಾರ ಆದರೆ ಹೇಳ್ಕೊತಾಳೆ ಅಟ್ಲೀಸ್ಟು, ಆ ಬೈಕ್ ಏನು ಹೇಳ್ಕೊಳತ್ತೆ ಹೇಳು?
ಬೈಕ್ ಅಳುತ್ತಂತೆ.
ಹೌದು ಅಳುತ್ತೆ. ಇವಾಗ ಇವಳಿಗೆ ಏನಾರ ಕಾಲು ನೋವು ಬಂದರೆ ಅದು ಹೇಳುತ್ತೆ, ಈ ಇವಳು ಹೇಳ್ತಾಳೆ ಕಾಲು ನೋವು ಬರ್ತಿದೆ ಅಂತ. ಅದೇ ಬೈಕಿಗೆ ಏನಾದರೂ ಆದರೆ ಅದು ಹೇಳುತ್ತಾ?
ನಾನು ಒಂಥರ
ಹೇಳಲ್ಲ. ಹಾಂ, ಹಾಂ, ಇದಕ್ಕೆ ಸರಿಯಾಗಿದೆಯಾ ನೀನು? ರೆಗ್ಯುಲರ್ ಸ್ಪಾಟ್ ನಮ್ಮದು, ಬಂದಾಗೆಲ್ಲ ಇಲ್ಲೇ ಕುತ್ಕೋತಿದ್ವಿ. ಒಂದು ವ್ಯೂ ಪಾಯಿಂಟ್ ಏನು ಸಖತ್ತಾಗಿದೆ ಗೊತ್ತಾ ಇಲ್ಲಿ. ತುಂಬ ಸಲ ಬಂದಿದ್ವಿ, ಬಂದು ಅವ್ರು ಕೂತಿದ್ದಾರಲ್ಲ ಅಲ್ಲೇ ಕುತ್ಕೊಂಡು, ಯಾರು ಇರ್ತಿರಲಿಲ್ಲ ಅವಾಗ, ಇಲ್ಲೇ ಕುತ್ಕೊಂಡು ಕೆರೆ ನೋಡಿಕೊಂಡು 1 ಅವರ್ ಮಿನಿಮಮ್ ಕೂರ್ತಿದ್ವಿ ಇಲ್ಲಿ. ನೋಡಿ ಏನು ಸಖತ್ತಾಗಿದೆ ಬಂದರೆ ಕೂರೋದಕ್ಕೆ ಜಾಗ. ಅಲ್ಲೊಂದು ಏನದು ಬುದ್ಧ ಟೆಂಪಲ್ ಅಲ್ಲ, ಬುದ್ಧ ಟೆಂಪಲ್ ಇದೆ ಮೇಲೆ. ಮುಂಚೆ ಮೇಲೆ ಹೋಗೋಕೆಲ್ಲ ರೋಡ್ ಇರಲಿಲ್ಲ, ಇಲ್ಲಿಗೆ ಬರೋಕ್ಕೂ ರೋಡ್ ಇರಲಿಲ್ಲ. ರೀಸೆಂಟಾಗಿ ಟಾರ್ ಹಾಕಿರೋದು, ಸಿಮೆಂಟ್ ಹಾಕಿರೋದು ರೀಸೆಂಟಾಗಿ. ನೀವೇನಾದ್ರು ಬಂದರೆ ಇಲ್ಲಿ ಜೋಳ ಸಿಗುತ್ತೆ, ಚುರುಮುರಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ಆದರೆ ಕ್ಯಾಶ್ ಇರಬೇಕು. ನೋಡಿ ಅಲ್ಲಿ ಎಷ್ಟೊಂದು ಜನ ಬಂದವರು, ಬೆಂಗಳೂರಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಹಾಂ ಹಾಂ, ಒಂದು ಸಲ ಇಲ್ಲಿ ಏನು ಮಾಡಿದ್ಲು ಅಂದರೆ, ಇವಮ್ಮ ಏನೋ ತೊಗೊಂಡಿದ್ವಿ, ಏನೋ ತೊಗೊಂಡು ಫೋನ್ಪೇ ಮಾಡಂತ ಕೊಟ್ಟಿದ್ದೆ.
ಆಂಟಿಗೆ ಫೋನ್ಪೇ ಮಾಡ್ಬಿಟ್ಟು.
50 ರೂಪಾಯಿ ಆಗಿತ್ತು ಬಿಲ್ಲು, 500 ರೂಪಾಯಿ ಬಿಲ್ ಮಾಡಿದ್ದಾಳೆ. ಏನೋ 500 ರೂಪಾಯಿ ಫೋನ್ಪೇ ಮಾಡಿದ್ದಾಳೆ.
ಅದು ನಾವು ಮಾಡುವಾಗಲೇ ನಮಗೆ ಗೊತ್ತಾಗಿಲ್ಲ.
ನೋಡಿ ಇದೇ ಕೆರೆ. ಬೆಟ್ಟ ಇಳಿದ್ವಿ ಇವಾಗ. ಕೆಳಗಡೆ ಬಂದರೆ ಇಲ್ಲೊಂದು ಅಂಗಡಿ ಇರುತ್ತೆ, ಅಂಗಡಿ ಆದಮೇಲೆ ಇಲ್ಲೊಂದು ಕೆರೆ ಇರುತ್ತೆ. ಆ್ಯಕ್ಚುಲಿ ಏನು ನಾನು ಕೀರ್ತನ ಫಸ್ಟು ಇದೇ ಬೆಟ್ಟದಲ್ಲಿ ಮೀಟ್ ಆಗಿದ್ದು. ಇಲ್ಲೇ ಕೆರೆ ಹತ್ರ ಫೋಟೋಶೂಟ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ. ನೋಡಿ ಇಲ್ಲಿ ಕೆರೆ ಹೆಂಗಿದೆ ಅಂತ, ಸಕ್ಕತ್ತಾಗಿದೆ ಕೆರೆ, ದೊಡ್ಡ ಕೆರೆ. ಆ ವ್ಯೂ ಪಾಯಿಂಟ್ ಹೆಂಗಿದೆ ಗೊತ್ತಾ, ಅಲ್ಲೋಗಿ ಮೇಲೆ ಕುತ್ಕೊಂಡ್ರೆ ಅಲ್ಲಿ ಕೆರೆ ಕಾಣಿಸುತ್ತೆ ಕರೆಕ್ಟಾಗಿ. ಆಮೇಲೆ ಫ್ಯಾಮಿಲಿ ಅವ್ರು ಏನಾರು ಬಂದರೆ ನೋಡಿ ಇಲ್ಲಿ ಟೆಂಟ್ ಹಾಕ್ಕೊಂಡಿದ್ದಾರೆ, ಇಲ್ಲಿ ಒಬ್ರಾರು ಟೆಂಟ್ ಹಾಕ್ಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಸಂಡೇ ಬಂದರೆ ಸ್ವಲ್ಪ ಕ್ರೌಡ್ ಇರುತ್ತೆ, ಬೇರೆ ದಿನ ಬಂದರೆ ಸಕ್ಕತ್ತಾಗಿರುತ್ತೆ. ಆಮೇಲೆ ಅಲ್ಲೂ ಹೋಗ್ಬೋದು, ವ್ಯೂ ಪಾಯಿಂಟ್ ಇದೆ ಅಲ್ಲೊಂದು. ಆದರೆ ಈ ರೋಡಲ್ಲಿ ಹೋಗಲ್ಲ, ಆ ಕಡೆ ಇನ್ನೊಂದೆಲ್ಲ ಸುತ್ಕೊಂಡು ಬರ್ತಂತೆ ರೋಡ್, ನನಗೂ ಗೊತ್ತಿಲ್ಲ ಎಲ್ಲಿಂದ ರೋಡ್ ಇದೆ ಅಂತ. ಆ ರೋಡಲ್ಲಿ ಬಂದರೆ ಅಲ್ಲಿ ವ್ಯೂ ಪಾಯಿಂಟ್ಗೂ ಹೋಗ್ಬೋದು. ಇಷ್ಟೇ ಇಷ್ಟೇ ಸಾಕು, ಇನ್ನು ಮುಂದೆ ಏನೂ ಇಲ್ಲ ತೋರ್ಸೋದಕ್ಕೆ. ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಇನ್ನೊಂದು ಹೊಸ ಲಾಗಲ್ಲಿ, ಹೊಸ ಜಾಗದಲ್ಲಿ ಸಿಗೋಣ. ಅಲ್ಲಿ ತನಕ ಹಳೆ ವೀಡಿಯೋಸ್ನ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು, ಯಾರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಹೋಗಿ Praveen Shaiva ಅಂತ ಸರ್ಚ್ ಮಾಡಿ ಫಾಲೋ ಮಾಡಿ.